ಓಂ ಶಾಂತಿ. ಮಧ್ಯದಲ್ಲಿ 18 ಜನವರಿ ತುಂಬ ಸೇವೆ ಬಾಬಾವರು ಕೊಟ್ಟಿದ್ದರು. ಅವ್ಯಕ್ತ ಮಾಸದಲ್ಲಿ ಪುರುಷಾರ್ಥ ಬಿಜಿ ಸೇವೆ, ಅದಕ್ಕೆ ಮಧ್ಯದಲ್ಲಿ ಸ್ವಲ್ಪ ಸಮಯ ಈ ಅವ್ಯಕ್ತ ಪಾಲನೆ ಸ್ಥಗಿತ ಆಗಿತ್ತು. ಈಗ ಮತ್ತೆ ಪ್ರಾರಂಭ ಮಾಡೋಣ. ಭಾಗ 18 ಅವ್ಯಕ್ತ ಪಾಲನೆ. ಬಾಬೋರು ಹೇಳ್ತಿದ್ದಾರೆ, ಮನ ಮತ್ತು ವಚನ ಕರ್ಮಗಳನ್ನು ಸರಿಪಡಿಸಿ ಕೊಳ್ಳುವ ಯುಕ್ತಿ ಯಾವುದು ಅಂತ ಕೇಳ್ತಾರೆ ಬಾಬೋರು. ಇವತ್ತಿನ ಹೆಡ್ಡಿಂಗ್ ಒನ್ ಮುರಳಿದು. ಇಂದು ತಂದೆ ಒಂದು ವಿಶೇಷ ಕಾರ್ಯಕ್ಕಾಗಿ ಬಂದಿದ್ದಾರೆ. ಇಲ್ಲಿ ಕುಳಿತಿರುವರೆಲ್ಲರೂ ತಮ್ಮನ್ನು ತಾವು ನಿಶ್ಚಯ ಬುದ್ಧಿಯವರೆಂದು ತಿಳಿಯುತ್ತೀರಾ? ಬಾಬರು ಎದುರಿಗೆ ಏನು ಕೂತಿದ್ರಲ್ಲ, ಬಾಬರವರು ಕೇಳ್ತಾ ಇದ್ದಾರೆ, ನೀವೆಲ್ಲರೂ ನಿಶ್ಚಯ ಬುದ್ಧಿ ಇದ್ದೀರಾ? ನಂಬರ್ ವಾರ್ ಇದ್ದಾರಾ? ಬಾಬರು ಹೇಳ್ತಾರೆ ನಂಬರ್ ವಾರ್ ಇದ್ದಾರೆ. ನಂಬರ್ ವಾರ್ ಇದ್ದಾರೆ ಅಂದರೆ ನಿಶ್ಚಯ ಬುದ್ಧಿಯವರಾಗಿದ್ದಾರಾ? ಮತ್ತು ಬಾಬರು ಕೇಳ್ತಿದ್ದಾರೆ, ನಂಬರ್ ವಾರ್ ಇದ್ರೂ ನಿಶ್ಚಯ ಬುದ್ಧಿ ಇದ್ದೀರಾ ಅಂತ ಕೇಳಿದ್ರೆ ಬಾಬರು. ನಿಶ್ಚಯ ಬುದ್ಧಿಯವರು ಎಂಬ ಬಿರುದು ಕೊಡಬಹುದೇ? ಬಾಬು ಕೇಳ್ತಾರೆ ನಿಮಗೆಲ್ಲರಿಗೆ, ನೀವು ನಿಶ್ಚಯ ಬುದ್ಧಿಯವರು ಅಂತ ನಿಮಗೆ ಬಿರುದನ್ನು ಕೊಡಬಹುದಾ ಅಂತ ಕೇಳ್ತಾರೆ ಬಾಬುವರು. ನಮ್ಮನ್ನು ನಾವು ಈಗ ಜೊತೆ ಜೊತೆಯಲ್ಲಿ ಚೆಕ್ ಮಾಡ್ಕೋಬೇಕು, ನಾವು ಬಾಬಾವ್ರು ಎದುರು ಕೂತೀವಿ ಅಂತ ತಿಳ್ಕೊಬೇಕು. ನಿಶ್ಚಯದಲ್ಲಿ ನಂಬರ್ ಇರುತ್ತದೆ ಅಥವಾ ಪುರುಷಾರ್ಥದಲ್ಲಿ ನಂಬರ್ ಇರುತ್ತದೆ? ಬಾಬಾ ಅವ್ರು ಕೇಳ್ತಿದ್ದಾರೆ, ನಿಶ್ಚಯದಲ್ಲಿ ನಂಬರ್ ಇದೆಯೋ ಅಥವಾ ಪುರುಷಾರ್ಥದಲ್ಲಿ ನಂಬರ್ ಇರ್ತದೋ? ನಿಶ್ಚಯದಲ್ಲಿ ಪ್ರತಿಶತ ಅಂದರೆ ಪರ್ಸೆಂಟೇಜು ಇರುವುದಿಲ್ಲ. ನಿಶ್ಚಯ ಅಂದರೆ 100%. ನಿಶ್ಚಯದಲ್ಲಿ ನಂಬರ್ ವಾರ್ ಇರುವುದಿಲ್ಲ. ಪುರುಷಾರ್ಥದ ಸ್ಥಿತಿಯಲ್ಲಿ ನಂಬರ್ ಇರಬಹುದು. ನಿಶ್ಚಯ ಬುದ್ಧಿಯಲ್ಲಿ ನಂಬರ್ ಇರುವುದಿಲ್ಲ. ನಿಶ್ಚಯ ಇಲ್ಲವೇ ಸಂಶಯ ಅಂದರೆ ಎರಡರಾಗ ಒಂದೇ ಇರಬೇಕು. ನಿಶ್ಚಯ ಇರಬೇಕು ಒಂದು, ಇಲ್ಲಿಗೆ ಸಂಶಯ ಒಂದು. ನಿಶ್ಚಯದಲ್ಲಿ ಒಂದು ವೇಳೆ ಮನದಲ್ಲಾಗಲಿ ಮಾತುಗಳಲ್ಲಾಗಲಿ ಅಥವಾ ಕರ್ಮದಲ್ಲಿ ಸ್ವಲ್ಪ ಸಂಶಯವಿದ್ದರೆ, ಬಾಬೂರು ಹೇಳ್ತಾರೆ, ಮನಸ್ಸಿನ ಒಂದೇ ಸಂಕಲ್ಪ ಸಂಶಯವಾಗಿದ್ದಾರೆ, ಸಂಶಯ ಬುದ್ಧಿ ಎನ್ನಲಾಗುವುದು. ಅದಕ್ಕೆ ಬಾಬು ಹೇಳ್ತಾರೆ, ಮನಸ್ಸಿನಾಗೂ ಸಂಕಲ್ಪದಲ್ಲಿಯೂ ಕರ್ಮದಲ್ಲಿಯೂ ಬರಬಾರ್ದು. ಈ ರೀತಿ ನಿಶ್ಚಯ ಬುದ್ಧಿ ಎಲ್ಲರೂ ಇದ್ದೀರಾ? ಅದಕ್ಕೆ ಬಾಬೂರು ನಾವೇನು ಹೇಳಬೇಕು, ಬಾಬೂರಿಗೆ ನಾವೆಲ್ಲರೂ ಹೇಳಬೇಕು ಇದ್ದೀವಿ ಅಂಥೇಳಿ ಮನಸ್ಸಿನಲ್ಲಿ ಹೇಳೋದು. ತಮ್ಮೆದುರಿಗೆ ಯಾರು ಹೊಸಬರು ಬಂದರೆ ಅವರ ಬಗೆಗೆ ಏನು ಗೊತ್ತಿಲ್ಲದಾಗ ಅವರನ್ನು ಹೇಗೆ ಗುರುತಿಸುವಿರಿ ಅಂತ ಕೇಳ್ತಾರೆ ಬಾಬೂರು. ನಿಮ್ಮ ಎದುರಿಗೆ ಹೊಸ ಆತ್ಮಗಳು ಬಂದರು, ಅವರಿಂದ ಬಾಬೂರು ಅವಕ್ಕ ಕೇಳ್ತಾರೆ, ಕಂಪನಗಳಿಂದ, ವೈಬ್ರೇಷನಿಂದ ಅವರನ್ನು ಗುರ್ತ ಮಾಡ್ಬೋದು. ಅವರನ್ನು ಯಾವ ವೈಬ್ರೇಷನ್ ಅಂದರೆ ಪ್ರಕಂಪನಗಳಿಂದ ಪರೀಕ್ಷಿಸುವಿರಿ ಅಂತ ಕೇಳ್ತಾರೆ ಬಾಬೂರು. ಈಗ ಇದರ ಅಭ್ಯಾಸವನ್ನು ಮಾಡಬೇಕು. ಇದರ ಬಗ್ಗೆ ಈಗ ಅಭ್ಯಾಸ ಮಾಡಬೇಕಂತ ಹೇಳ್ತಾರೆ ಬಾಬವರು. ಏಕೆಂದರೆ ವರ್ತಮಾನ ಸಮಯ ಬಹಳ ಪ್ರಜೆಗಳು ಬರುವವರು. ಇನ್ನು ಬರುವಂಥ ಸಮಯದಲ್ಲಿ ಪ್ರಜೆಗಳು ಬರ್ತಾರೆ, ರಾಜರು ಬಂದಿದ್ದಾರೆ ಈಗಾಗಲೇ. ಪ್ರಜೆಗಳು ಮತ್ತು ಸಮೀಪದವರನ್ನು ಗುರುತಿಸಲು ಬಹಳ ಅಭ್ಯಾಸ ಬೇಕು. ಹೇಗೆ ಗುರಿ ಇಟ್ಟಲ್ಲಿ ವಿಶೇಷ ಗಮನವಿರುವವರ ಕಣ್ಣುಗಳು ಇರುತ್ತವೆ. ಯಾವ ಪ್ರಕಾರವಾಗಿ ಗುರಿ ಇಟ್ಟು ಹೊಡಿತಾರಲ್ಲ ಬಾಣು ಬಿಲ್ಲಿನಿಂದ, ಆ ಪ್ರಕಾರ ನೀವು ನಿಮ್ಮ ಕಣ್ಣುಗಳು ಅಲ್ಲೇ ಇರಬೇಕು. ಹಾಗೇ ಅವರ ಕಣ್ಣುಗಳಿಂದ ಅನುಭವ ಆಗುವುದು. ಆ ಕಣ್ಣುಗಳಿಂದ ಗುರುತಾಗ್ತದಂತ ಪರೀಕ್ಷೆ ಮಾಡೋದು. ಇವರ ಕಣ್ಣುಗಳಿಂದ ವೈಬ್ರೇಷನ್ ಬರ್ತದೆ. ಇದೇ ಪರೀಕ್ಷಿಸುವ ಮುಖ್ಯ ಮಾತಾಗಿದೆ. ಸೇನೆಯಲ್ಲಿ ಬಾಣ ಬಿಡುವವರು ಅಥವಾ ಗುರಿ ಇಟ್ಟವರು ಪೂರ್ಣ ಗಮನವಿಟ್ಟಿರುತ್ತಾರೆ. ಅವರ ಕಣ್ಣು ವೃತ್ತಿ ಆ ಸಮಯದಲ್ಲಿ ಒಂದೇ ಕಡೆ ಇರುವುದು. ಅದಕ್ಕೆ ಬಾಬಾರು ಹೇಳ್ತಾರೆ, ಈ ಬಾಣ ಮತ್ತು ಬಿಲ್ಲದಲ್ಲಿ ಅವರು ಏನಾದರೂ ಗುರಿ ಸಾಧಿಸ್ಬೇಕಂದ್ರೆ ಅವ್ರ ಬುದ್ಧಿ ಅಲ್ಲೇ ಇರ್ತದೆ, ಕಣ್ಣನ್ನು ಅಲ್ಲೇ ಇರ್ತವೆ. ಅದಕ್ಕೆ ಬಾಬಾರು ಹೇಳ್ತಾರೆ, ಒಂದೇ ನಮೂನಿ ಇದ್ದಾಗ ಒಂದೇ ಕಡೆ ಇರುವುದು. ಅದೇ ರೀತಿ ನಿಶ್ಚಯ ಬುದ್ಧಿಯಲ್ಲಿ ಯಾರು ಪಕ್ಕಾ ಇರುವರೋ ಅವರ ಮುಖದಿಂದ ಏನು ಗುರಿಯನ್ನಿಟ್ಟುವಂತಹ ಅನುಭವ ಆಗುವುದು. ಒಂದೇ ಗುರಿಯೆಡೆಗೆ ನೋಡಿ ಎಂದರೆ ಬಿಂದುವನ್ನು ನೋಡಿ. ಬಾಬಾ ಹೇಳ್ತಾರೆ, ಒಂದೇ ಕಡೆ ನೋಡ್ಬೇಕಂದ್ರೆ ಬಿಂದುವನ್ನು ನೋಡಬೇಕು, ಮನಸ್ಸಿನಿಂದ, ಕಣ್ಣಿಂದಲ್ಲ, ಕಣ್ಣಿಂದ ನೋಡಬೇಕು, ಮನಸ್ಸಿನಿಂದ ನೋಡಬೇಕು ಎಂದು ತಮ್ಮೆಲ್ಲರಿಗೂ ಮುಖ್ಯ ಶಿಕ್ಷಣ ಸಿಕ್ಕಿದೆ. ಬಾಬಾವ್ರು ಹೆಂಗೆ ಹೇಳಿದಾರೆ, ನಾನು ಹೆಂಗೆ ನೆನಪು ಮಾಡಂದರೆ ಬಿಂದು ರೂಪದಲ್ಲಿ ನೆನಪು ಮಾಡಂದರೆ. ಬಿಂದುವನ್ನು ನೋಡುವುದು ಎಂದರೆ ಗುರಿಯನ್ನು ನೋಡುವುದು. ಆದ್ದರಿಂದ ನಿಶ್ಚಯ ಬುದ್ಧಿಯವರ ಲಕ್ಷಣವೇನು? ಬಾಬಾವ್ರು ಹೇಳ್ತಾರೆ, ನಿಶ್ಚಯ ಬುದ್ಧಿಯವರ ಲಕ್ಷಣ ಏನಪ್ಪ ಅಂದ್ರೆ ಪೂರ್ಣ ಗುರಿ. ಗುರಿ ಸ್ವಲ್ಪ ಅಲಗಾಡಿದರೆ ಸೋಲಾಗುತ್ತದೆ, ಸ್ವಲ್ಪ ಅಲಗಾಡಿದರೆ ಅಲ್ಲಿ ಸೋಲಾಗ್ತದೆ. ನಿಶ್ಚಯ ಬುದ್ಧಿಯವರು ಕಣ್ಣುಗಳಿಂದ ನೋಡುತ್ತಿದ್ದರು, ಬೇರೆ ಏನನ್ನು ನೋಡುತ್ತಿದ್ದಾರೆಂದು ಅನುಭವ ಆಗುತ್ತಿರುತ್ತದೆ. ಅವರ ಮಾತುಗಳು ಹಾಗೇ ಇರುವುವು. ಇವು ನಿಶ್ಚಯ ಬುದ್ಧಿಯವರ ಲಕ್ಷಣಗಳು. ಗುರಿಯನ್ನಿಟ್ಟವನ ಸ್ಥಿತಿ ನಶೆಯಲ್ಲಿರುತ್ತಾನೆ. ಗುರಿ ಯಾರದ ಇರ್ತದ, ಯಾರ ನೆನಪಿನಾಗ ಇರ್ತಾರೆ ಬಾಬರು, ಅವರಲ್ಲಿ ನಶೆ ಇರ್ತದೆ. ಅದೇ ರೀತಿ ಗುರಿ ಮತ್ತು ಅವರ ನಶೆ ಸ್ಥಿತಿಯಿಂದ ನಿಶ್ಚಯ ಬುದ್ಧಿಯವರು ಗುರುತಿಸಬಹುದು. ಅವ್ರನ್ನ ಗುರುತಿಸ್ ಮಾಡ್ಬೇಕಂದ್ರೆ ನಿಶ್ಚಯ ಬುದ್ಧಿಯವ್ರನ್ನ ಅವ್ರ ಕಣ್ಣುಗಳಿಂದ ಹೇಳಿದ್ರು ಬಾಬರು. ಈ ಅಭ್ಯಾಸವನ್ನು ಈಗ ಮಾಡಿ. ಬಾಬರು ಹೇಳ್ತಾರೆ, ನೀವೆಲ್ಲರೂ ಈಗ ಅಭ್ಯಾಸ ಮಾಡಿ, ನಂತರ ನಮ್ಮ ಪರಿಶೀಲನೆ ಸರಿಯುತ್ತಾ ಎಂದು ನಿರ್ಣಯ ಮಾಡಿ. ನಮಗೆ ಮುಂದೆ ನಮ್ಮ ನಾವು ಚೆಕ್ ಮಾಡ್ಕೋಬೇಕಂತ ಬಾಬರು ಹೇಳಿದ್ರು. ಅಭ್ಯಾಸ ಮಾಡುತ್ತಾ ಪರಿಶೀಲನೆ ಯಥಾರ್ಥವಾಗುವುದು. ಅಭ್ಯಾಸ ಮಾಡ್ತಾ ಮಾಡ್ತಾ, ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಪರ್ಫೆಕ್ಟ್ ಆಗ್ತದೆ. ದೃಷ್ಟಿಯಲ್ಲಿ ಸೃಷ್ಟಿ ಎಂದು ಹೇಳುತ್ತಾರಲ್ಲವೇ, ದೃಷ್ಟಿಯಲ್ಲಿ ಸೃಷ್ಟಿ ಅಂತ ಹೇಳ್ತಾರಲ್ಲ ಬಾಬರು. ಆ ಪ್ರಕಾರವಾಗಿ ಅಂತೆಯೇ ತಾವು ಅವರ ದೃಷ್ಟಿಯಿಂದ ಪೂರ್ಣ ಸೃಷ್ಟಿಯನ್ನು ತಿಳಿಯುವಿರಿ. ಅವರ ಸೃಷ್ಟಿ ಏನಿದೆ ಅನ್ನಂತ ನೀವು ಅವರ ದೃಷ್ಟಿಯಿಂದ ಅರ್ಥ ಮಾಡ್ಕೋಬೋದು. ಮನ, ವಚನ, ಕರ್ಮಗಳನ್ನು ಸರಿಯಾಗಿಟ್ಟುಕೊಳ್ಳುವ ಕೆಲವು ಮೂರು ಅಕ್ಷರಗಳನ್ನು ನೆನಪಿಟ್ಟುಕೊಳ್ಳಿ. ಮನಸ್ಸು, ವಚನ ಮತ್ತು ಕರ್ಮಗಳನ್ನು ಸರಿ ಮಾಡ್ಕೋ ಸಲುವಾಗಿ ಮೂರು ಅಕ್ಷರಗಳನ್ನು ನೆನಪಿಟ್ಟುಕೊಳ್ಳಿ. ಈ ಮೂರು ಅಕ್ಷರಗಳು ದಿನಾಲೂ ಮುರಳಿಯಲ್ಲೇ ಬರುತ್ತವೆ. ಬಾಬಾ ಹೇಳ್ತಾರೆ, ದಿನ ಮುರಳಿಯೊಳಗೆ ಈ ಮೂರು ಮಾತು ಬರ್ತಾವ. ಆ ಮೂರು ಅಕ್ಷರಗಳು ಯಾವುವು? ಮನಕ್ಕಾಗಿ, ಮನಸ್ಸಿಗಾಗಿ ನಿರಾಕಾರಿ, ವಚನಕ್ಕಾಗಿ ನಿರಹಂಕಾರಿ ಮತ್ತು ಕರ್ಮಕ್ಕಾಗಿ ನಿರ್ವಿಕಾರಿ. ಮಾತು ಮತ್ತು ಕೃತಿ ದೇವತೆಗಳ ಪ್ರಮಾಣವಾಗಿರುತ್ತವಲ್ಲವೇ? ಬಾಬಾವ್ರು ಹೇಳ್ತಾರೆ, ನಮ್ಮ ಮಾತು, ನಮ್ಮ ಕರ್ಮ, ವಚನಗಳಲ್ಲಿ ಇವು ಮೂರು ಮಾತುಗಳನ್ನು ಅಂತಿಮ ಬಾಬಾವರ ಮೂರು ಮಹಾವಾಕ್ಯಗಳಿವು. ಬ್ರಹ್ಮ ಬಾಬಾವರು ಅಂತಿಮ ಶಬ್ದವನ್ನು ಹೇಳಿ ಶರೀರ ಬಿಟ್ಟಿದ್ರಲ್ಲ, ಅವೇ ಇವು ಮೂರು ಮಾತುಗಳು. ಯಾವಾಗಲೂ ಇವು ಮೂರು ಮಾತು ಬಗ್ಗೆ ಪುರುಷಾರ್ಥ ಮಾಡ್ಬೇಕು ನಮಗೆ. ಆ್ಯಕ್ಚುಲಿ ಏನೇನಂತ ಒಂದ್ಸಲ ರಿಪೀಟ್ ಮಾಡ್ಕೊಂಡ, ಮನಕ್ಕಾಗಿ, ಮನಸ್ಸಿನಿಗಾಗಿ ನಿರಾಕಾರಿ, ವಚನಕ್ಕಾಗಿ ನಿರಹಂಕಾರಿ. ನಮ್ಮ ಮಾತಿನಲ್ಲಿ ಅಹಂಕಾರ ಇರಬಾರ್ದು, ಮನಸ್ಸಿನಲ್ಲಿ ನಿರಾಕಾರಿ ಇರಬೇಕು, ಮತ್ತು ಕರ್ಮಕ್ಕಾಗಿ ನಿರ್ವಿಕಾರಿ. ಅಂದರೆ ಈ ಮೂರು ಮಾತು ಯಾವಾಗಲೂ ಅಂಡರ್ಲೈನ್ ಮಾಡ್ಕೊಂಡ್ಬಿಡ್ರಿ. ಆದ್ದರಿಂದ ನಿರಾಕಾರಿ, ನಿರಹಂಕಾರಿ ಮತ್ತು ನಿರ್ವಿಕಾರಿ ಈ ಮೂರು ಮಾತುಗಳು ಒಂದು ವೇಳೆ ನೆನಪಿಟ್ಟುಕೊಂಡರೆ ಮನ, ವಚನ, ಕರ್ಮಗಳು ಬಹಳ ಶ್ರೇಷ್ಠವಾಗುವವು. ಎಷ್ಟು ನಿರಾಕಾರಿ ಸ್ಥಿತಿಲಿರುವಿರೋ ಅಷ್ಟು ನಿರಂಕಾರಿ ಮತ್ತು ನಿರ್ವಿಕಾರಿಗಳಾಗಿರುವಿರಿ. ವಿಕಾರದ ದುರ್ಗಂಧವಿರುವುದಿಲ್ಲ. ಮುಖ್ಯ ಪುರುಷಾರ್ಥವೇ ಇದಾಗಿದೆ. ಮೇನ್ ಪುರುಷಾರ್ಥ ಏನಪ್ಪ? ನಿರಾಕಾರಿ, ನಿರ್ವಿಕಾರಿ, ನಿರಂಕಾರಿ. ಈ ಮೂರು ಮಾತುಗಳನ್ನು ನೆನಪಿಟ್ಟುಕೊಂಡರೆ ಏನಾಗುವುದು? ಬಾಬಾವ್ರು ಕೇಳ್ತಿದ್ದಾರೆ. ತ್ರಿಕಾಲದರ್ಶಿಗಳು ಮತ್ತು ಭವಿಷ್ಯದಲ್ಲಿ ವಿಶ್ವದ ಮಾಲೀಕರು ಆಗುವಿರಿ. ಈಗ ತ್ರಿಲೋಕಿನಾಥ ಮತ್ತು ತ್ರಿಕಾಲದರ್ಶಿ ಆಗಿರುವಿರಿ. ಈಗೇನಾಗಿರಿ? ತ್ರಿಲೋಕಿನಾಥ, ಮೂರು ಲೋಕದ ನಾಥ, ಅದನ್ನು ಜ್ಞಾನದ ನಮಗೆ, ಮತ್ತು ತ್ರಿಕಾಲದರ್ಶಿ, ಮೂರು ಕಾಲಗಳನ್ನು ಗುರ್ತಿದೆ ಆಗಿರುವಿರಿ. ತ್ರಿಲೋಕಿನಾಥ ಅರ್ಥವನ್ನು ತಿಳಿದಿದ್ದೀರಾ ಅಂತ ಕೇಳ್ತಾರೆ ಬಾಬು. ಏನು ತಿಳ್ಕೊಂಡಿರಿ? ಯಾರು ಮೂರು ಲೋಕಗಳ ಜ್ಞಾನವನ್ನು ಸ್ಮರಣೆ ಮಾಡುತ್ತಾರೋ ಅವರೇ ತ್ರಿಲೋಕಿನಾಥ. ಏಕೆಂದರೆ ತಂದೆ ಜೊತೆಗೆ ತಾವೆಲ್ಲ ಮಕ್ಕಳು ಇದ್ದೀರಿ. ಬಾಬುವರು ತಂದೆ ಜೊತೆ ನೀವೆಲ್ಲರಿದ್ದೀರಿ. ಇದು ಬಹಳ ಚಿಕ್ಕ ಮುರಳಿ, ಇಷ್ಟೇ ಇದು ಚಿಕ್ಕಿದ್ರೂ ಬಹಳ ಮಹತ್ವದ ಮುರಳಿ. ಬಾಬುವರ ಅಂತಿಮ ಮೂರು ಮಾತುಗಳನ್ನು ಯಾವಾಗಲೂ ಮನಸ್ಸಿನಲ್ಲಿ ನೆನಪಿಟ್ಕೋರಿ, ಅಂಡರ್ಲೈನ್ ಮಾಡ್ಕೋರಿ. ನಿರಾಕಾರಿ ಅನುಭವ ಮಾಡ್ರಿ, ನಾನು ನಿರಾಕಾರಿ ಆತ್ಮ. ನಿರಹಂಕಾರಿ, ಅಹಂಕಾರ ಮಾತಿನಲ್ಲಿ ಬರಬಾರ್ದು, ದೇಹದಲ್ಲಿ ಕಂಡು ಬರಬಾರ್ದು. ಕರ್ಮದಲ್ಲಿ ನಿರ್ವಿಕಾರಿ.
ಅನುಭವ ಮಾಡಿ ಮನಸ್ಸು, ವಚನ ಮತ್ತು ಕರ್ಮಗಳನ್ನು ಸರಿ ಮಾಡಿಕೊಳ್ಳುವುದು ಇದು. ಈ ಮೂರು ಮಾತುಗಳಿಂದ ನಮ್ಮ ಪುರುಷಾರ್ಥವನ್ನು ನಾವು ಮಾಡ್ತಾ ಇದ್ದರೆ ಪುರುಷ ಬ್ರಹ್ಮ ಬಾಬಾ ಅವರು ಸಮಾನ ಆಗ್ಲಕ್ಕ ಬಹಳ ಸಹಜವಾಗ್ತದೆ. ಸರ್ವರಿಗೂ ಶುಭವಾಗಲಿ. ಓಂ ಶಾಂತಿ. ಚಿಕ್ಕ ಮುರಳಿ ಇದೆ, ಆದರೆ ಬಹಳ ಪವರ್ಫುಲ್ ಇದೆ. ಇದರ ಬಗ್ಗೆ ಇಡೀ ದಿನ ಚಿಂತನೆ ಮಾಡಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.